ಬಾವಿನಲ್ಲಿ ನೀರು ಸೇದಕ್ಕೆ ಹೋಯ್ತಿದ್ದೆ. ಬಾವಿನಲ್ಲಿ ನೀರು ಸೇದಕ್ಕೆ ನಮ್ಮ ಮನೆ ಪಕ್ಕ ಹಿಂದ್ಗಡೆನೇ ಇತ್ತು ಬಾವಿ. ಅಲ್ಲಿ ನೀರು ಸೇದುವಾಗ ಆ ಕಸ ಎಲ್ಲ ಬಿದ್ದಿರೋದು ನೀರಿನಲ್ಲಿ, ಗುಬ್ಬಚ್ಚಿಗಳೆಲ್ಲ ಸೇರ್ಕೊಂಡಿರುವಲ್ಲಿ ಬಾವಿನಲ್ಲಿ. ಆ ನೀರು ಸೇದುವಾಗ ಏನು ಮಾಡ್ತಿದ್ದೆ, ನೀರು ಕಸ ಎಲ್ಲ ಬಂದ್ಬಿಡ್ತದೆ ಅಂತೇಳಿ ನೀರಿಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಬಿಂದಿಗೆನ, ಆಮೇಲೆ ಆ ಕಸ ಎಲ್ಲ ಪಕ್ಕಕ್ಕೆ ಸೇರ್ಕೊಂಡ ಮೇಲೆ ನೀರು ತಗೊಳ್ವೆ. ನೀರು ತಗೊಳ್ಳುವಾಗ ಮೇಲೆ ಕೆಳಗೆ ಮಾಡಿದಾಗ ಪಕ್ಕಕ್ಕೆ ಹೋಗೋದು, ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಸೇರ್ಕೊಬಿಡೋದು. ಈ ಜಾತಿ ವ್ಯವಸ್ಥೆ ಹೆಂಗಾಗಿದೆ ಅಂತಂದ್ರೆ ನಮ್ಮ ಎಲ್ಲ ಸಮಾಜ ಸುಧಾರಕರು, ದಾರ್ಶನಿಕರು ಅವ್ರ ಪ್ರಯತ್ನದಿಂದ ಸ್ವಲ್ಪ ಸರಿತದೆ. ಗೊತ್ತಾಯ್ತಾ ಸುಧಾಕರ? ನೀನು ಜಾತಿ ವ್ಯವಸ್ಥೆ ಮೇಲ್ಗಡೆ ಇರೋನು ನೀನು. ಸ್ವಲ್ಪ ಸರಿತದೆ, ಆಮೇಲೆ ಸೇರ್ಕೊಬಿಡ್ತದೆ. ಇದು ನನ್ನ ಅನುಭವ. ಸೊ ಹಂಗಾಗಿ ಬಸವಾದಿ ಶರಣರು ಬಹಳ ವರ್ಷಗಳ ಹಿಂದೆನೇ ಹೇಳಿದ್ರು, ಇವನಾರವ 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 ಅಂತ ಹೇಳ್ಬಿಡಪ್ಪ, ಎಲ್ಲರೂ ನಮ್ಮವರು ನಮ್ಮವರು, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಹೆಂಗಸರಿಗೆ ಅಂತ ಹೇಳಪ್ಪ ಅಂತ ಹೇಳಿದ್ರು. ಆಗಿದೆಯಾ? ಎಲ್ಲರೂ ಒಂದಾಗಿದ್ದಾರ ಈಗ? ಜಾತಿ ಹೋಗಿದ್ಯಾ? ವರ್ಗ ಹೋಗಿದ್ಯಾ? ಕಂದಾಚಾರಗಳು ಹೋಗಿದ್ಯಾ? ಮೌಢ್ಯಗಳು ಹೋಗಿದ್ಯಾ? ಹ್ಮ್ ಹೋಗಿಲ್ಲ. ಯಾಕಪ್ಪ ಅಂತಂದ್ರೆ ಶಿಕ್ಷಣ ಇರಲಿಲ್ಲ, ಆಮೇಲೆ ವೈಚಾರಿಕ ಶಿಕ್ಷಣ ಸಿಕ್ಲಿಲ್ಲ ಎಲ್ರಿಗೂ. ಈಗ.